ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ದರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೆಶಾಯ 41ನೇ ಅಧ್ಯಾಯ 10ನೇ ವಚನ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರು, ನಾನು ನಿನ್ನ ದೇವರು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರಲ್ಲಿ, ಯೆಶಾಯ ಪ್ರವಾದಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡಿದಂಥ ದೇವರು ಈ ಮುಂಜಾನೆ ಸಮಯದಲ್ಲಿ ನಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ದೇವರು ವಾಗ್ದಾನ ಮುಖಾಂತರವಾಗಿ ಎಷ್ಟೋ ನಮ್ಮನ್ನು ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ಮತ್ತು ಇಲ್ಲಿ ದೇವರು ನಮಗೆ ಸ್ಪಷ್ಟವಾಗಿ ಇಲ್ಲಿ ವಾಗ್ದಾನ ಮುಖಾಂತರವಾಗಿ ಈ ರೀತಿಯಾಗಿ ತಿಳಿಸ್ತಿದ್ದಾರೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರು, ನಾನು ನಿನ್ನ ದೇವರು ಎಂಬುದಾಗಿ. ಪ್ರಿಯರೇ, ನಾವು ಭಯಪಡುವಂತ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ದೇವರು ಈ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ದೇವರು ನಮ್ಮನ್ನು ಧೈರ್ಯಪಡಿಸ್ತಿದ್ದಾರೆ ಪ್ರಿಯರೇ. ನಮಗೆ ರೋಗದೆ ಅಂತೇಳಿ ನಾವು ಭಯ ಪಡ್ತಿರ್ತೇವೆ, ಸಮಸ್ಯೆಗಳು ನೋಡಿ ಭಯ ಪಡ್ತಿರ್ತೇವೆ, ಅನೇಕ ಶೋಧನೆ ನಮ್ಗೆ ಎದುರಾಗ್ತದೆ ಅಂತ ಭಯ ಪಡ್ತಿರ್ತೀವಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಭಯ ಭಯ ಪ್ರತಿಯೊಂದು ವಿಷಯದಲ್ಲಿ ನಾವು ಭಯ ಪಡ್ತಿರ್ತೀವಿ. ಈ ಭಯ ನಮ್ಮಿಂದ ತೊಲಗಿ ಹೋಗುತ್ತೆ ಇಲ್ಲ ಅಂತೇಳಿ ನಾವು ಒಂದು ಡೌಟಲ್ಲಿ ಇರ್ತೀವಿ ಪ್ರಿಯರೇ. ದೇವ್ರು ನಮಗೆ ಸಹಾಯ ಮಾಡ್ತಿರಲ್ಲೋ, ಈ ಭಯ ನಮ್ಮಿಂದ ಹೋಗ್ತಾ ಇಲ್ಲೋ ಅಂಥೇಳಿ ಒಂದು ಆಲೋಚನೆ ಮಾಡ್ತಾ ಇರ್ತೀವಿ ಪ್ರಿಯರೇ. ಆದರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಾವು ಭಯ ಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳಿಂದ ಈ ಮುಂಜಾನೆ ಸಮಯದಲ್ಲಿ ದೇವರು ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ದಿನಮಾನಗಳೇ ಯಾವ ರೋಗ ನಿಮಗೆ ಭಯಪಡಿಸಿತೋ ಆ ರೋಗದಿಂದ ದೇವರು ಬಿಡುಗಡೆ ಮಾಡ್ತಿದ್ರು ಪ್ರಿಯ. ಯಾವ ಸಮಸ್ಯೆಗಳಿಂದ ನೀವು ಭಯಪಡುವಂತೆ ಮಾಡಿತ್ತು ಆ ಸಮಸ್ಯೆಗಳಿಂದ ದೇವರು ಬಿಡುಗಡೆ ಮಾಡ್ತಿದ್ರು ಪ್ರಿಯ. ಯಾವ ಶತ್ರು ನಿಮ್ಮನ್ನು ಅನೇಕ ರೀತಿಯಾಗಿ ಅವಮಾನ ಪಡಿಸಿದರು ಆ ಶತ್ರುಗಳಿಂದ ದೇವರು ನಿಮ್ಗೆ ಬಿಡುಗಡೆ ಮಾಡ್ತಾ ಇದ್ದಾರೆ ಪ್ರಿಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಂದಿಗೆ ಇದ್ದಾರೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಸ್ರಾಯೇಲ್ ಜನರ ಜೀವಿತದಲ್ಲಿ ದೇವರು ಯಾವಾಗ ವಾಗ್ದಾನ ಮಾಡಿ ಅವರೊಟ್ಟಿಗೆ ಎದ್ದು ದೇವರು ಧೈರ್ಯಪಡಿಸಿದರು, ಬಲಪಡಿಸಿದರು. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ನಾವು ಭಯಪಡುವಂಥ ಪ್ರತಿಯೊಂದು ಪರಿಸ್ಥಿತಿಗಳಿಂದ ದೇವರು ಸಂಪೂರ್ಣವಾಗಿ ದೇವರು ಬಿಡುಗಡೆ ಕೊಡ್ತಾ ಇದ್ದಾರೆ ಪ್ರಿಯರೇ. ನೀವು ಭಯಪಡಬೇಡಿರಿ, ನಾನು ನಿಮ್ಮೊಂದಿಗಿದ್ದೇನೆ, ನಿರ್ಮಯಗೊಳ್ಳದಿರಿ, ನಾನು ನಿಮ್ಮ ದೇವರಾಗಿದ್ದೇನೆ ಎಂಬುದಾಗಿ. ಸರ್ವಶಕ್ತನಾದ ದೇವರು ನಮ್ಮೊಟ್ಟಿಗಿರುವಾಗ ನಾವು ಯಾವ ವಿಷಯದಲ್ಲಿ ಭಯ ಪಡಲ್ದಂಗೆ ನಾವು ಧೈರ್ಯದಿಂದ ಇರಬೇಕು. ಈ ಮುಂಜಾನೆ ಸಮಯದಲ್ಲಿ ನಾವು ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ದೇವರು ನಮ್ಮೊಟ್ಟಿಗಿದ್ದರೆ ನಮ್ಮನ್ನು ನಿಮ್ಮನ್ನು ದೇವರು ಬಲಪಡಿಸುವಂಥ ದೇವರು. ಆತ ನಮ್ಮೊಟ್ಟಿಗಿರುವಾಗ ಯಾವ ಶೋಧನೆ, ಯಾವ ಭಯ, ಯಾವ ಶತ್ರು ನಮಗೆ ಏನು ಮಾಡಕ್ ಸಾಧ್ಯ ಇಲ್ಲ ಪ್ರಿಯರೇ. ಯಾಕಂದ್ರೆ ಈ ಮುಂಜಾನೆ ಸಮಯದಲ್ಲಿ ದೇವರು ಯಾವಾಗ ದೇವರು ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿ ಅವ್ರು ನಡೆಸಿದ್ರು, ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೆಲ್ಲರ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ನಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ನಮ್ಮನ್ನು ನಡೆಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ನೀವು ನೆರವೇರಿಸುವಂತ ದೇವರಪ್ಪ ತಂದೆ. ದೇವರೇ, ಇಸ್ರಾಯೇಲ್ ಜನರಿಗೆ ತಂದೆ ನೀವು ವಾಗ್ದಾನ ಮುಖಾಂತರವಾಗಿ ಬಲಪಡಿಸಿದಂತ ದೇವರು, ಈ ಮುಂಜಾನೆ ಸಮಯ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರು ಪ್ರಭಾ, ಈ ಪ್ರಾರ್ಥನೆ ಲೇಖಿ ಬಯಸ್ತಾರ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿದ್ದಂಥ ಇಷ್ಟು ದಿನಮಾನಗಳೆಲ್ಲರೂ ಭಯದಲ್ಲಿದ್ದಂಥ ಅವ್ರ ಜೀವಿತವನ್ನು ಸಂಪೂರ್ಣವಾಗಿ ತಂದೆ ಎಲ್ಲ ಬಿಡುಗಡೆ ಮಾಡ್ತಾ ಇದೆಯಪ್ಪ. ಆ ರೋಗದಲ್ಲಿದ್ದಂಥವ್ರ ಜೀವಿತವನ್ನು ಸಂಪೂರ್ಣ ರೀತಿಯಾಗಿ ಬಿಡುಗಡೆ, ಆ ಸಮಸ್ಯೆಲಿದ್ದಂಥವ್ರ ಜೀವಿತವನ್ನು ಸಂಪೂರ್ಣ ರೀತಿಯಾಗಿ ಬಿಡುಗಡೆ. ಅವ್ರು ಯಾವ್ಯಾವ ವಿಷಯದಲ್ಲಿ ತಂದೆ ಭಯಭೀತರಾಗಿ ನಿರ್ಮಯದ ಒಂದು ಸ್ಥಿತಿಯಲ್ಲಿದ್ದಾರೋ ಪ್ರಭಾ, ಚಿಂತೆಯಲ್ಲಿದ್ದಾರೋ ಪ್ರಭಾ, ಅವ್ರ ಚಿಂತೆಗಳಿಂದ ಎಲ್ಲವನ್ನು ಬಿಡುಗಡೆ ಮಾಡು ಪ್ರಭಾ. ನೀವು ನಮ್ಮ ದೇವರಾಗಿರು ಪ್ರಭಾ. ನೀವು ನಮ್ಮೊಟ್ಟಿಗಿರುವಾಗ ಪ್ರಭಾ ನಾವು ಯಾವ ವಿಷಯದಲ್ಲಿ ಭಯ ಪಡುವಂಥದ್ದು ಅವಸರ ಇಲ್ಲ ಪ್ರಭಾ. ತಂದೆ ದೇವರು ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಿದ್ರಪ್ಪ, ಪ್ರತಿಯೊಬ್ಬರ ಜೀವಿತದಲ್ಲಿ ಅವ್ರ ಬಲಹೀನತೆ ಸ್ಥಿತಿಗಳೆಲ್ಲ ತೆಗೆದು ಅವ್ರ ಕಣ್ಣೀರೆಲ್ಲ ಒರೆಸಿ ಅವ್ರು ಇದ್ದಂಥ ಪ್ರತಿಯೊಂದು ಪರಿಸ್ಥಿತಿಗಳಿಂದ ಪ್ರಭಾ ಬಿಡಿಸಿ ನೀವು ಧೈರ್ಯಪಡಿಸ್ತಿದ್ರಪ್ಪ, ನೀವು ಬಲಪಡಿಸ್ತಿದ್ರಪ್ಪ. ನೀವು ಅವರೊಟ್ಟಿಗೆದ್ದು ಪ್ರಭಾ ಈ ವಾಗ್ದಾನವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ನೆರವೇರಿಸ್ತಿದ್ರಪ್ಪ. ಈ ಮುಂಜಾನೆ ಸಮಯ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರವಾಗಲಿ ಪ್ರಭಾ. ಎಷ್ಟು ಜನರು ತಂದೆ ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸಿದ್ರು ಪ್ರಭಾ. ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ವಾಗ್ದಾನವು ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಪ್ರಭಾ ಈ ವಾಗ್ದಾನವು ಅದ್ಭುತ ರೀತಿಯಾಗಿ ಪ್ರಭಾ ನೀವೇ ನೆರವೇರಿಸಿ ಆಶೀರ್ವದಿಸಿ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್. ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಫಸ್ಟ್ ಟೈಮ್ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ರಿ. ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಸಾಯಂಕಾಲ ಲೈವ್ ಇರುತ್ತೆ, ಪ್ರತಿಯೊಬ್ಬರು ಲೈವ್ ಮಿಸ್ ಮಾಡ್ಕೊಂಡಂಗೆ ಕಂಟಿನ್ಯೂ ಪ್ರತಿಯೊಬ್ಬರು ಲೈವ್ದಲ್ಲಿ ಏಕೀಭವಿಸ್ರಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸಿ ಬಲಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.